ಓಂ ಆದಿತ್ಯಾಯ ವಿದ್ಮಹೇ ಮಾರ್ತಾಂಡಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಸೂರ್ಯ ದೇವನ ಈ ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡ್ರೆ ಆರೋಗ್ಯ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಈ ಬಾರಿಯ ರಥಸಪ್ತಮಿ ಫೆಬ್ರವರಿ ಮಂಗಳವಾರ ಮುಂಜಾನೆ ಏಳು ಮೂವತ್ತಕ್ಕೆ ಪ್ರಾರಂಭವಾಗಿ ಬುಧವಾರ ಮುಂಜಾನೆ ಆರು ನಲವತ್ತೈದಕ್ಕೆ ಮುಕ್ತಾಯ ಆಗುತ್ತೆ. ಎರಡು ದಿನ ಬಂದಿದೆ ಸಪ್ತಮಿ. ಹಾಗಾಗಿ ಸೂರ್ಯೋದಯದ ಲೆಕ್ಕವನ್ನು ತಗೊಳ್ಳೋದಾದರೆ ಬುಧವಾರ ಬೆಳಗ್ಗೆ ರಥಸಪ್ತಮಿಯನ್ನು ಆಚರಿಸ್ತಾರೆ. ಇನ್ನು ಕೆಲವರು ನಾಳೆ ಮಂಗಳವಾರನೇ ಆಚರಿಸೋದು ಅಂತ ಹೇಳಿಕೊಂಡು ಆಚರಣೆ ಮಾಡ್ತಾ ಇದ್ದಾರೆ. ನಮಸ್ಕಾರ ಎಲ್ರಿಗೂ. ರಥ ಸಪ್ತಮಿಯ ದಿನ ಹಾಲನ್ನು ಉಕ್ ಉಕ್ಕಿಸ್ಬೇಕು ಮತ್ತು ಅದರಿಂದನೇ ಸೂರ್ಯದೇವನ ನೈವೇದ್ಯಕ್ಕೆ ಗೋಧಿ ಪಾಯಸ ಮಾಡ್ಕೋಬೇಕು ಅಂತ ಹೇಳಲಾಗುತ್ತೆ. ನಾನು ನಮ್ಮ ಮನೆಯಲ್ಲಿ ಈ ಥರ ಮೂರು ಕಲ್ಲು ಮತ್ತು ಸಗಣಿಯಿಂದ ಅದನ್ನು ನೆಲವನ್ನು ಸಾರಿಸಿ ಹೊಸ ಮಡಿಕೆಯಲ್ಲಿ ಹಾಲು ಇಟ್ಬಿಟ್ಟು ಹಾಲನ್ನು ಉಕ್ಕಿಸ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ಥರ ಆಗಲಿಲ್ಲ ಅಂತ ಹೇಳಿದ್ರೆ ಸ್ಟೌವಲ್ಲಿ ಕೂಡ ಮಾಡ್ಕೋಬೋದು. ಸ್ಟೌವನ್ನು ನೀಟಾಗಿ ಒರೆಸ್ಬಿಟ್ಟು ಅದಕ್ಕೆ ರಂಗೋಲಿ ಹಾಕ್ಕೊಂಡು ಕೂಡ ಮಾಡಬಹುದು. ಈ ಹಾಲು ಉಕ್ಕಿದ ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ನಂತರ ನೆನೆಸಿ ಇಟ್ಟಂತಹ ಗೋಧಿಯನ್ನು ಹಾಕ್ಕೊಳ್ತೀನಿ. ನಾನು ಇದನ್ನು ಸೂರ್ಯನಿಗೆ ನೈವೇದ್ಯವಾಗಿ ಇಡ್ತೇನೆ. ಮತ್ತು ನಾನು ಸೂರ್ಯದೇವನನ್ನು ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಬಿಳಿ ಎಕ್ಕದ ಹೂವು ಮತ್ತು ಬಿಳಿ ಎಕ್ಕದ ಎಲೆಗಳನ್ನು ತಂದ್ಕೊಂಡಿದ್ದೀನಿ. ಕಳಸವನ್ನು ಮಾಡ್ಕೊಳ್ತಾ ಇದ್ದೀನಿ. ಏಳು ಎಕ್ಕದ ಎಲೆಗಳನ್ನು ಇಟ್ಟಿದ್ದೀನಿ. ಸೂರ್ಯ ಸೂರ್ಯ ದೇವನ ರಥಕ್ಕೆ ಇರುವಂತಹ ಏಳು ಕುದುರೆಗಳು ಮತ್ತು ನಮ್ಮ ದೇಹದಲ್ಲಿ ಇರುವಂತಹ ಏಳು ಚಕ್ರಗಳು ಮತ್ತು ಸೂರ್ಯನಿಗೆ ಇರುವಂತಹ ಏಳು ಬಣ್ಣಗಳು, ಇದನ್ನೆಲ್ಲ ಗುರುತಾಗಿ ಏಳು ಎಕ್ಕದೆಲೆಯನ್ನು ಇಟ್ಕೊಂಡು ಸರಳವಾಗಿ ಪೂಜೆ ಮಾಡ್ತಾ ಇದ್ದೀನಿ. ನಾನು ಗಣೇಶನಿಗೆ ಗರಿಕೆ ಇಟ್ಕೊಂಡಿದ್ದೀನಿ. ನಂತರ ಗಣೇಶನಿಗೆ ಬೆಲ್ಲ ನೈವೇದ್ಯ ಮಾಡ್ತಾ ಇದ್ದೀನಿ. ಮತ್ತು ಸೂರ್ಯದೇವನಿಗೆ ಆ ಹಾಲನ್ನು ಉಕ್ಕಿಸ್ಕೊಂಡು ಗೋಧಿ ಪಾಯಸ ಮಾಡ್ಕೊಂಡಿದ್ನಲ್ಲ, ಅದನ್ನು ನೈವೇದ್ಯ ಮಾಡ್ತಾ ಇದ್ದೀನಿ. ನಂತರ ತೆಂಗಿನಕಾಯಿ, ಬಾಳೆಹಣ್ಣು, ಎಳಚಿ ಹಣ್ಣು, ಬಾರೆಹಣ್ಣು ಅಂತ ಹೇಳ್ತಾರೆ ಕೆಲವರು, ಅದನ್ನು ನಾನು ನೈವೇದ್ಯವಾಗಿ ಸೂರ್ಯದೇವನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ದಿನವನ್ನು ಸೂರ್ಯನು ಹುಟ್ಟಿದ ದಿನ ಅಂತ ಹೇಳಿ ಕೂಡ ಆಚರಿಸಲಾಗುತ್ತೆ. ಮತ್ತು ವಸಂತ ಕಾಲದ ಪ್ರಾರಂಭ ಅಂತ ಕೂಡ ಹೇಳಲಾಗುತ್ತೆ. ಆ ಭಾಸ್ಕರನು ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತಾ ನನ್ನ ಈ ದಿನದ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನ್ನ ಈ ದಿನದ ಈ ಸೂರ್ಯದೇವನ ಪೂಜೆ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.